Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮೆಲ್ಲರಿಗೂ ನಮ್ಮ ಪೂರ್ವ ಜನ್ಮದ ಬಗ್ಗೆ ಕುತೂಹಲವಂತೂ ಇದ್ದೇ ಇದೆ. ನಾನೇನಾಗಿದ್ದಿರಬಹುದು ಅನ್ನೋ ಪ್ರಶ್ನೆ ಇದೆ. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಈಗಿನ ಬದುಕಿನಲ್ಲಿ ಕಷ್ಟ ಬಂದಾಗ ಹಿಂದಿನ ಜನ್ಮದಲ್ಲಿ ಅದೇನು ಕರ್ಮ ಮಾಡಿದ್ನೋ ಏನೋ ಮಾತು ಬಂದೇ ಬರುತ್ತೆ. ಆದರೆ ಆ ಮಾತು ಸುಮ್ಮನೆ ಬರೋದಿಲ್ಲ. ಆ ಮಾತಿನ ಅನುಭವ ನಮ್ಮೊಳಗಿರುವ ಜೀವಾತ್ಮನಿಂದಲೇ ಬರುತ್ತೆ. ಆದರೆ ಆ ಪೂರ್ವ ಜನ್ಮದ ನೆನಪುಗಳು ಮಾತ್ರ ನಮ್ಮ ತರ್ಕಕ್ಕೆ ನಿಲುಕದವು. ಆತ್ಮದ ಪೂರ್ವಾಪರ ತಿಳಿಬೇಕಂದ್ರೆ ನಾನು ಯಾರು ಅನ್ನೋದನ್ನು ಮೊದಲು ತಿಳಿದಾಗ ತನ್ನಿಂತಾನೇ ಎಲ್ಲವೂ ಬಹಿರಂಗವಾಗೋಕೆ ಶುರುವಾಗತ್ತೆ. ಹಿಂದಿನ ಜನ್ಮ, ಮುಂದಿನ ಜನ್ಮ, ಕಳೆದ ಸಹಸ್ರಾರು ಜನ್ಮಾವತಾರಗಳೆಲ್ಲವೂ ಗೋಚರವಾಗೋಕೆ ಶುರುವಾಗತ್ತೆ. ಆದರೆ ಆ ದಿವ್ಯ ಜ್ಞಾನಿಯಾಗಲು ನಾವು ಉನ್ನತ ಸ್ತರಕ್ಕೆ ಇರಬೇಕು. ಆಗ ಮಾತ್ರ ಎಲ್ಲವೂ ಸಾಧ್ಯ. ನಮ್ಮ ನಡುವೆಯೇ ಅದೆಷ್ಟೋ ಮಹನೀಯರು, ಮಹಾನ್ ಸಾಧಕರು, ದಿವ್ಯ ಚೇತನರು ಬಾಳಿ ಬದುಕಿ ಮನುಕುಲ ಉದ್ಧರಿಸಿ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಎಲ್ಲ ಜನ್ಮಗಳನ್ನು ಅರಿತಿದ್ದವರು. ಕೊನೆಗೆ ಸಂಸಾರ ಬಂಧನದಿಂದ ಬಿಡುಗಡೆ ಪಡೆದು ಮೋಕ್ಷ ಪಡೆದುಕೊಂಡ್ರು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಎಲ್ಲ ಧರ್ಮಗಳಲ್ಲಿ ಪೂರ್ವ ಜನ್ಮದ ಬಗ್ಗೆ ಮಹಾನ್ ಪುರುಷರು ಏನು ಹೇಳಿದ್ದಾರೆ ಅನ್ನೋದನ್ನು ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಮಗೆ ಹಿಂದಿನ ಜನ್ಮಗಳಿದ್ದಿದ್ರೆ ನಮಗೇಕೆ ಅದರ ನೆನಪಿಲ್ಲ ಎಂಬುದು ಅನೇಕರ ಪ್ರಶ್ನೆ. ಈಗ ನಾವು ಹಿಂದಿನ ಎಷ್ಟೋ ಅನುಭವಗಳನ್ನು ಮರೆತಿರುವುದು ಒಳ್ಳೆಯದೇ ಅಲ್ವಾ? ಈ ಒಂದೇ ಒಂದು ಜನ್ಮದ ನೆನಪುಗಳೆಲ್ಲ ಒಟ್ಟಿಗೆ ಅಥವಾ ಒಂದಾದ ನಂತರ ಒಂದು ಬರ್ತಾ ಹೋದರೆ ನಮ್ಮ ಗತಿ ಏನಾಗಬೇಕು? ಹಾಗೇನಾದರೂ ಒಂದು ವೇಳೆ ಎಲ್ಲ ತಿಳಿದು ಬಿಟ್ರೆ ಹಲವು ಮಂದಿ ಹುಚ್ಚರಾಗ್ಬಿಡ್ತಾರೆ. ಆ ಶಕ್ತಿಯನ್ನು ಸಹಿಸಲು ನಮ್ಮ ಮೆದುಳು ಶಕ್ತವಾಗಿರೋದಿಲ್ಲ. ನಮ್ಮ ನರತಂತುಗಳು ತುಂಡರಿಸಿಬಿಡುತ್ತೆ. ಅದಕ್ಕೆ ಅಂತರಂಗ ಶುದ್ಧಿ ಆಗಲೇಬೇಕು. ನಾವು ಹೊಸ ಭಾವನೆಗಳೊಡನೆ ಹೊಸ ಸ್ಫೂರ್ತಿಯಿಂದ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲೆಂದು ಪ್ರಕೃತಿ ನಮ್ಮ ಜನ್ಮಾಂತರ ಅನುಭವಗಳನ್ನು ಮರೆಯುವಂತೆ ಮಾಡಿದೆ. ನಮ್ಮ ಹಿಂದಿನ ಜೀವನದ ನೆನಪುಗಳನ್ನು ಮರುಕಳಿಸುವಂತೆ ಮಾಡಲು ಸಾಧ್ಯವೇ ಅಂತ ಅದನ್ನರಿಯಲು ಜನರು ತಮ್ಮ ಭೂತ ಭವಿಷ್ಯಗಳ ಬಗ್ಗೆ ತುಂಬ ಉತ್ಸುಕರಾಗಿರುತ್ತಾರೆ. ಆದ್ದರಿಂದಲೇ ಜ್ಯೋತಿಷ್ಯರು, ಹಸ್ತ ಸಾಮುದ್ರಿಕರು, ಅತೀಂದ್ರಿಯ ದೃಷ್ಟಿಯುಳ್ಳವರು ಅನೇಕ ಮಂದಿ ಇದ್ದಾರೆ. ಜನರಿಗೆ ದೇವರಿಗಿಂತ ಇಂಥದ್ರ ಮೇಲೆ ಹೆಚ್ಚು ಶ್ರದ್ಧೆ ಇರುತ್ತೆ. ನಡೆದಾಡುವ ದೇವರೆಂದೇ ಪೂಜಿಸ್ತಾರೆ. ಸುದೀರ್ಘ ಯೋಗಾಭ್ಯಾಸಗಳ ಮೂಲಕ ನಮ್ಮ ಹಿಂದಿನ ಜನ್ಮಗಳ ನೆನಪುಗಳನ್ನು ಮತ್ತೆ ಪಡೆಯಲು ಸಾಧ್ಯ. ಪತಂಜಲಿ ಮಹರ್ಷಿ ಹೇಳ್ತಾರೆ, ಅಪರಿಗ್ರಹದಲ್ಲಿ ಪಾರಂಗತನಾದಾಗ ಪೂರ್ವ ಜನ್ಮದ ಜ್ಞಾನ ಉಂಟಾಗುವುದು ಮತ್ತು ತನ್ನ ಮನಸ್ಸಿನ ಸಂಸ್ಕಾರಗಳನ್ನು ಗಮನಿಸೋದ್ರಿಂದ ಯೋಗಿಯು ಪೂರ್ವ ಜನ್ಮ ಜ್ಞಾನವನ್ನು ಪಡೆಯುವನು. ಹಿಂದಿನ ಜನ್ಮಗಳ ಜ್ಞಾನವನ್ನು ಜಾಗೃತಗೊಳಿಸಲು ಸಾಧ್ಯ. ಆದರೆ ಅದರ ಬಗ್ಗೆ ಹೆಚ್ಚು ಆಸಕ್ತರಾಗದೇ ಇರುವುದು ಒಳಿತು ಎಂದಿದ್ದಾರೆ. ನಮ್ಮ ಪ್ರವೃತ್ತಿಗಳ ಮೇಲೆ ಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡೋದರಿಂದ ನಮ್ಮ ಹಿಂದಿನ ಸುಳಿವನ್ನಾದರೂ ಪಡಿಬಹುದು. ಇದು ನಮ್ಮ ಇಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಾಯಕವಾಗುತ್ತೆ. ಅತಿ ಶ್ರೇಷ್ಠ ಆಚಾರ್ಯವರಿಯರು ತಮ್ಮ ಪೂರ್ವಾಪರ ಜನ್ಮಗಳ ಬಗ್ಗೆ ತಿಳಿದಿದ್ರು. ಅದನ್ನು ತಮ್ಮ ಶಿಷ್ಯರಿಗೂ ಮನವರಿಕೆ ಮಾಡಿಸ್ತಿದ್ರು. ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನನಗೆ ಅನೇಕ ಜನ್ಮಗಳು ಆಗಿ ಹೋಗಿವೆ, ಹಾಗೆ ನಿನಗೂ ಕೂಡ.
ನನಗೆ ಅವೆಲ್ಲವೂ ಗೊತ್ತು, ಆದರೆ ನಿನಗೆ ಅದರ ಬಗ್ಗೆ ತಿಳಿಯದು ಅಷ್ಟೇ ಎನ್ನುತ್ತಾನೆ. ಕ್ರಿಸ್ತ ಹೇಳ್ತಾನೆ, ಅಬ್ರಹಾಮನಿಗಿಂತ ಮುಂಚೆ ನಾನಿದ್ದೆ, ನಾನಿರುವೆ, ಮುಂದೆಯೂ ನಾನಿರುವೆ ಎನ್ನುತ್ತಾನೆ. ಅವತಾರ ಪುರುಷರುಗಳು ಹೀಗೆ ಹೇಳ್ತಾರೆ, ಅವರು ಅನಂತ ಪ್ರಜ್ಞೆಯೊಡನೆ ಹುಟ್ಟಿ ಬರ್ತಾರೆ, ಆದ್ದರಿಂದ ಅವರಿಗೆ ಹಿಂದಿನ ನೆನಪುಗಳೆಲ್ಲ ಇರ್ತವೆ. ಈ ಕಾರಣದಿಂದಲೇ ಈ ಜೀವನ ನಾಟಕದಲ್ಲಿ ತಮ್ಮ ಪಾತ್ರವನ್ನು ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಲು ಸಾಧ್ಯವಾಯಿತು. ಬುದ್ಧ ತಾನು ಅವತಾರವೆಂದು ಎಲ್ಲೂ ಹೇಳಿಲ್ಲ, ಆದರೆ ಮುಂದೆ ಅವನ ಅನುಯಾಯಿಗಳು ಅವನನ್ನು ಅವತಾರವೆಂದು ಪರಿಗಣಿಸಿದರು. ತಾನು ಹಿಂದೆ ಅನೇಕ ಜನ್ಮಗಳನ್ನು ಪಡೆದುದರ ಬಗ್ಗೆ ಬುದ್ಧ ಹೇಳ್ತಾನೆ. ಹಿಂದಿನ ಅನೇಕ ಜನ್ಮಗಳಲ್ಲಿ ತನ್ನ ಜೀವ ಅನೇಕ ರೀತಿಯಾಗಿ ಪರಿಶುದ್ಧತೆಯನ್ನು ಪಡೆದು ಕೊನೆಗೆ ನಿರ್ವಾಣವನ್ನು ಪಡೆಯಿತು ಎನ್ನುತ್ತಾನೆ. ಹೀಗೆ ನಮ್ಮ ಜಾತಿ, ಧರ್ಮ, ಸಂಬಂಧ, ಸಂಸಾರಗಳ ಬಗ್ಗೆ ನಾವು ಎಷ್ಟೊಂದು ಚಿಂತಿಸ್ತೇವೆ. ಜೀವಾತ್ಮವು ಇದೆಲ್ಲವನ್ನ ಮೀರಿದ್ದು ಅನ್ನೋದನ್ನ ನಾವು ಮರಿತೀವೆ. ಬೇರೆ ಸೆಮಿಟಿಕ್ ಧರ್ಮಗಳಂತೆ ಇಸ್ಲಾಂ ಕೂಡ ಪುನರ್ಜನ್ಮವನ್ನು ಒಪ್ಪೋದಿಲ್ಲ. ಆದರೆ ಅದು ಪರ್ಷಿಯಾದಲ್ಲಿ ಧರ್ಮ ಪ್ರಚಾರಕ್ಕೆ ಬಂದಾಗ ಅಲ್ಲಿದ್ದ ಬೇರೆ ವಿಚಾರಧಾರೆಗಳ ಸಂಪರ್ಕ ಅದಕ್ಕುಂಟಾಯಿತು. ಈ ಸಂಪರ್ಕದ ಫಲವೇ ಸೂಫಿ ಧರ್ಮ. ಸೂಫಿ ಅನುಭಾವಿಗಳ ಪೈಕಿ ಅತ್ಯಂತ ಶ್ರೇಷ್ಠನಾದವನು ಜಲಾಲುದ್ದೀನ್ ರುಮಿ. ಅವನು ಒಂದು ಪದ್ಯದಲ್ಲಿ ಹೀಗೆ ಬರೀತಾನೆ: ನಾ ಖನಿಜವಾಗಿದ್ದೆ, ಮತ್ತೆ ಸಸ್ಯವೂ ಆದೆ, ಸಸ್ಯ ಜನ್ಮವೂ ಮುಗಿಯೇ ಪ್ರಾಣಿಯಾದೆ, ಪ್ರಾಣಿ ದೇಹವ ತೊರೆದು ನರನಾಗಿ ಬಂದೆ, ಭಯವೇಕೆ ಎನಗೆ, ಸಾವೆನ್ನ ಕ್ಷೀಣಿಸದು, ನರದೇಹ ಹೋದರೂ ದಿವ್ಯ ದೇಹ ಬರುವುದು, ದಿವಿಜರೊಡನೊಂದಾಗಿ ನಲಿಯುವೆನು ನಾ, ಇಲ್ಲಿಗೆ ಮುಗಿಯದು ನನ್ನ ಜನ್ಮಾಂತರ ಪಯಣ, ದೇವ ದೇವನ ಹೊರತು ಎಲ್ಲವೂ ನಶಿಸುವುದು, ದೇವ ದೇಹವ ಬಿಸುಟು ಮೇಲೆ ಮೇಲಕ್ಕೆ ಏರಿ ಮನವರಿಯದ ದಿವ್ಯ ಸ್ಥಿತಿಯ ಪಡೆಯುವೆ, ಹಾ ನಾನಿರುವುದೇ ಬೇಡ, ದಿವ್ಯ ಸಾಗರದೊಡನೆ ಒಂದಾಗಿ ಬಿಡುವೆ ಎನ್ನುತ್ತಾನೆ. ಶ್ರೀರಾಮಕೃಷ್ಣರು ಒಮ್ಮೆ ಹೇಳ್ತಾರೆ, ಸಚಿದಾನಂದವು ಈ ದೇಹದಿಂದ ಹೊರಬಂದು ನಾನು ಪ್ರತಿಯುಗದಲ್ಲೂ ಅವತರಿಸುತ್ತೇನೆ ಎಂದು ಹೇಳಿತು ಎನ್ನುತ್ತಾರೆ. ಅವರು ದೇಹ ಬಿಡುವುದಕ್ಕೆ 2 ದಿನ ಮುಂಚೆ ತಮ್ಮ ನೆಚ್ಚಿನ ಶಿಷ್ಯ ವಿವೇಕಾನಂದರ ಜೊತೆಗಿದ್ರು. ಹಿಂದೆ ರಾಮಕೃಷ್ಣರು ಪರಮಾತ್ಮ ತಮ್ಮಲ್ಲಿ ಆವಿರ್ಭವಿಸಿರುವುದಾಗಿ ಹೇಳಿದುದನ್ನ ವಿವೇಕಾನಂದರು ಕೇಳಿದರು. ಆದರೆ ಮೊದಲು ಪರೀಕ್ಷಿಸದೆ ಏನನ್ನೂ ಒಪ್ಪುವ ಸ್ವಭಾವದವರಲ್ಲ ವಿವೇಕಾನಂದರು. ಆಗ ಒಂದು ವಿಚಿತ್ರ ಭಾವನೆ ಅವರ ಮನಸ್ಸಿಗೆ ಬಂತು. ಇವರ ದೇಹ ಬಿದ್ದು ಹೋಗೋದ್ರಲ್ಲಿದೆ, ಈಗ ಇವರು ತಾವು ಭಗವಂತನ ಅವತಾರವೆಂದು ಹೇಳಿದರೆ ನಾನು ನಂಬುತ್ತೇನೆ ಎಂದುಕೊಳ್ತಾರೆ ವಿವೇಕಾನಂದರು. ಈ ಭಾವನೆ ಮನಸ್ಸಿಗೆ ಬಂದಿದ್ದೇ ತಡ ಶ್ರೀರಾಮಕೃಷ್ಣರು ಅವರ ಕಡೆ ತಿರುಗಿ ಸ್ಪಷ್ಟವಾಗಿ ಹೇಳ್ತಾರೆ, ಇನ್ನೂ ಸಂದೇಹವೇ, ಯಾರು ರಾಮನಾಗಿದ್ದನೋ ಮತ್ತು ಯಾರು ಕೃಷ್ಣನಾಗಿದ್ದನೋ ಅವನೇ ರಾಮಕೃಷ್ಣನಾಗಿ ಜನಿಸಿದ್ದಾನೆ ಎನ್ನುತ್ತಾರೆ. ಈ ಮಾತು ವಿವೇಕಾನಂದರ ಮನಸ್ಸಿನಲ್ಲಿದ್ದ ಸಂಶಯವನ್ನ ಶಾಶ್ವತವಾಗಿ ಅಳಿಸಿ ಹಾಕಿಬಿಡ್ತು. ಸ್ವಾಮಿ ವಿವೇಕಾನಂದರು ಮೊದಲ ಬಾರಿ ಶ್ರೀರಾಮಕೃಷ್ಣರನ್ನ ಸಂಧಿಸಿದಾಗ ಶ್ರೀರಾಮಕೃಷ್ಣರು ಹೇಳ್ತಾರೆ, ನೀನು ಆ ಪುರಾತನ ಋಷಿ ವಿಶ್ವಾಮಿತ್ರರ ಅಪರಾವತಾರ.
ಮಾನವ ಕುಲದ ದುಃಖವನ್ನು ನೀಗಿಸಲು ಭೂಮಿಯ ಮೇಲೆ ಅವತರಿಸಿರುವೆ ಎಂದು. ಆಗ ನರೇಂದ್ರರು ಯೋಚಿಸ್ತಾರೆ, ನನ್ನ ತಂದೆ ಕಲ್ಕತ್ತೆಯಲ್ಲಿ ವಾಸಿಸ್ತಿರುವವರು, ನನಗೆ ನಾನಾರೆಂಬುದು ಗೊತ್ತು, ಆದರೂ ಇವರು ಹೇಳ್ತಿರುವುದು ನಾನು ಪುರಾತನ ಋಷಿ ಎಂದು. ಹೀಗೆ ಭಾವಿಸಿ ಇವರು ಹುಚ್ಚರೆಂದು ತೀರ್ಮಾನಕ್ಕೆ ಬಂದಿದ್ರು. ನರೇಂದ್ರರು ಮುಂದಿನ ಬಾರಿ ಭೇಟಿ ಇದ್ದಾಗ ಶ್ರೀರಾಮಕೃಷ್ಣರು ಅವರನ್ನು ಸ್ಪರ್ಶಿಸಿ ಅವರ ಬಾಹ್ಯ ಪ್ರಜ್ಞೆಗಳನ್ನೆಲ್ಲ ಕಳೆದುಕೊಳ್ಳುವಂತೆ ಮಾಡಿ ತಮ್ಮ ಶಿಷ್ಯನ ಬಗೆಗಿನ ತಮಗೆ ಬೇಕಾಗಿದ್ದ ಮಾಹಿತಿಗಳೆಲ್ಲವನ್ನ ಕೇಳಿ ತಿಳಿದುಕೊಂಡಿದ್ರಂತೆ. ಇದೇ ವಿಷಯದ ಬಗ್ಗೆ ಮುಂದೆ ಅವರು ಹೀಗೆ ಹೇಳ್ತಾರೆ, ಅವನ ಹಿಂದಿನದೆಲ್ಲವನ್ನು, ಈ ಪ್ರಪಂಚದಲ್ಲಿ ಅವನು ಸಾಧಿಸಬೇಕಾದ ಉದ್ದೇಶವನ್ನು, ಇಲ್ಲಿರುವ ಕಾಲಾವಧಿಯನ್ನು ನಾನು ಕೇಳಿದೆ. ಅವನು ನನ್ನೊಳಗೆ ಮುಳುಗಿ ಸೂಕ್ತ ಉತ್ತರ ನೀಡಿದ್ದಾನೆ. ನಾನು ಅವನ ಬಗ್ಗೆ ಏನು ನೋಡಿದ್ದೇನೋ ಮತ್ತು ಭಾವಿಸಿದ್ದೇನೋ ಅದನ್ನು ಆ ಉತ್ತರ ಸಮರ್ಥಿಸಿತು. ಈ ವಿಷಯಗಳನ್ನು ರಹಸ್ಯವಾಗಿಡಬೇಕು. ಅವನೊಬ್ಬ ಪರಿಪೂರ್ಣತೆಯನ್ನ ಪಡೆದ ಋಷಿ ಧ್ಯಾನಿಸಿದ್ದ ಎಂದು ಅವನಿಗೆ ತನ್ನ ನಿಜವಾದ ಸ್ವರೂಪ ತಿಳಿಯುವುದೋ ಅಂದೇ ಯೋಗದ ಮೂಲಕ ತನ್ನ ಶರೀರವನ್ನು ಬಿಡುವನು ಎಂದು ಭವಿಷ್ಯ ನುಡಿದಿದ್ದರು ರಾಮಕೃಷ್ಣರು. ಹೀಗೆ ಒಬ್ಬ ಯೋಗಿಗೆ ಮಾತ್ರ ತಾನಾರು ಅನ್ನೋದನ್ನು ಅರಿಯಲು ಸಾಧ್ಯ. ಒಬ್ಬ ಜ್ಞಾನಿಗೆ ಮಾತ್ರ ತನ್ನ ಪೂರ್ವಾಪರವಲ್ಲದೆ ಇತರರ ಸ್ಪಷ್ಟ ಕುರುಹನ್ನ ಕೆದಕಲು ಸಾಧ್ಯ. ಈ ಪುಣ್ಯ ಭೂಮಿಯಲ್ಲಿ ನಾವು ಜನಿಸಿರೋದೇ ಪುಣ್ಯ. ಈ ಮಾತನ್ನ ಕೇಳುತ್ತಿರುವ ನಿಮ್ಮನ್ನ ಪಡೆಯುತ್ತಿರುವ ನಾವೇ ಧನ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.